ಬರೋದು.
ಎಲ್ಲ ಅಷ್ಟು ಸಲೀಸಾಗಿ ಸಹಿ ಮಾಡಿಕೊಟ್ರ ನಿಮ್ಮನ್ನ ನಿಮ್ಮ ಅತ್ತಿಗೆ.
ಮಾಡಿಕೊಡದೇ ಇದ್ರೆ ನಾನ್ ಬಿಡ್ತೀನ? ಚಿತ್ರ ಹಿಂಸೆ ಕೊಟ್ಟು ಮಾಡಿಸ್ಕೊಂಡು ಬಂದೆ.
ಇದಪ್ಪ ಮಾವನಿಗೆ ತಕ್ಕಾಳಿ ಅಂತ. ಮುಂದ್ರಿ?
ಮದುವ್ರಿ.
ಯಾರದ್ರಿ?
ನಮ್ದು ಶಿಲ್ಪ ಅಂದ್ರಿ.
ಓ ಹೌದು, ಅದೊಂದು ಐತೆ ನಿನ್ನ.
ಹಾ ರೀ.
ಮಾಡೋಣ, ಧಾಮ್ ಧೂಮ್ ಅಂತ ಮಾಡೋಣ. ಏ ಗೌರೀಶ, ಏ ಗೌರೀಶ, ಏನ್ ಮಾಡಕ? ಏನ್ ಮದುವೆ ಆತಂತಲ್ಲ?
ಏನಿಲ್ರಿ ಸ್ವಲ್ಪ. ಆಯ್ತಲ್ರಿ.
ಮತ್ತೆ ಹೇಳಲಿಲ್ಲಲ್ಲ ನಂಗೆ.
ಸ್ವಲ್ಪ ಅನ್ನ ಪ್ರಸಾದ ಕಡಿಮೆ ಮಾಡ್ಸಿದ್ದೇವ್ರಿ, ಹಿಂಗಾಗಿ ಹೇಳಿಲ್ರಿ.
ಅಂದ್ರೆ ಏನ್ ನಾ ಆಟ ತಿಂತಿದ್ದೇನೆ?
ಇಲ್ಲ, ಸ್ವಲ್ಪ ಮಾಡ್ಸಿದ್ದೇವ್ರಿ ಇಬ್ರು ಸ್ವಲ್ಪ.
ಆಯರ್ ಹಾಕ್ತಿದ್ನಲ್ಲ, ಹೆಬ್ಬಟ್ಟಿಗೆ ಒಂದು ಉಂಗುರ ಹಾಕ್ತಿದ್ನಿ.
ಹಂಗಾರೆ ಇನ್ನೇ ಮಾಡಕತ್ತಿ. ಹೌದ್ರಿ, ಮತ್ ನಾಳೆ ಪಾರ್ಟಿ ಇಡುಂತವ್ರಿ.
ಬೈಲಿ, ಹೆಂಗಾರ ಮಾಡು, ಏನಾರ ಮಾಡು, ಇದ್ರಾಗ ಒಂದೊಂದು ಸೇವ್ ಮಾಡಿಸ್ಕೊ.
ನಮಸ್ಕಾರ ರೀ.
ನಮಸ್ಕಾರ ರೀ.
ಮದುವೆ ಹತ್ರ ನಿಮ್ದು?
ಹೌದು ಗೌರೀಶ.
ಮತ್ ಈಗ ಮದುವೆ ಐತಿ ಅಂದ ಬಳಕ ಒಂದ್ 7-8 ಲಕ್ಷ ಖರ್ಚಾಕತ್ರಿ.
ಆಟ.
ಮತ್ ಹಡಾರ್ಗೆ ಮುಚ್ಚಾರಿ ಕೊಡ್ಬೇಕ್ರಲ್ಲ.
ಹೇಯ್, ಏನ್ ಆಟ ಅವ್ರಿಗೆ ಮುಚ್ಚವ್ರಿಗೆ?
ಅಲ್ಲಿ ಪೆಂಡಲ್ ಐತಿ ಹೊಡ್ಯಾರಿ.
ಹಂಗ ಹೇಳಲ್ಲ.
ಹಾ, ಮತ್ ಅಟ್ ಖರ್ಚಾಗತ್ತೆ, ಹೆಂಗ್ ಮಾಡುದ್ರಿ?
ಆಟ ರೊಕ್ಕ ನನ್ ಬಲ್ಲಿ ಎಲ್ಲಿ ಬರ್ತಾವ?
ಹಾ.
ನಮ್ಮ ಮಾವಾರದಾರಲ್ಲ.
ಅವ್ರ ಮೊನ್ನೆ ಇಲೆಕ್ಷನ್ದಾಗ ಬಿದ್ದಿರಲ್ಲ ಅವ್ರ.
ಹಾ. ಬಿದ್ರು.
ಪಡ್ಯಾಬ ವಿಷಯ ಇಲೆಕ್ಷನ್ದಾಗ ಬಿದ್ದಾರ, 3 ದಿವಸ ಆತ ಅವ್ರು ಹೊಲ ಮಕ್ಕೊಂಡು ಇವತ್ತು ಎಬ್ಸ್ಕೊಂಡ್ ಬಂದನ ಅವ್ರನ್ನ.
ಹೌದಾ?
ಹಾ.
ಮತ್ತೆ ಹೆಂಗ್ ಮಾಡುದು?
ಹೆಂಗ್ ಮಾಡೋದು?
ನಿನ್ ಬಲ್ಲಿದ್ರೆ ಕೊಡಲ್ಲ.
ಮತ್ ನಾನು ಹಾಕನ್ ಬಿಡ್ಲ?
ಏಯ್,
ಇದು ಯಾರ ಹೆಸರಲ್ಲಿ ಐತಿ?
ನನ್ನ ಹೆಸರಲ್ಲಿ ಐತಿ.
ಮತ್ ಯಾಕೆ ವಿಚಾರ ಮಾಡ್ತಿ?
ಯಾಕೆ?
ಬ್ಯಾಂಕ್ನಾಗ ಹೋಗಿದ್ದನ್ನ ಅಡ ಇಟ್ಟು ಸಾಲ ತೊಂಬರ್ನು, ಲೋನ್ ತರ್ನು.
ಲೋನ ತಿಂಗಳ ತಿಂಗಳ ಮುಟ್ಸೋನಂದೆ.
ಏ ಕಸ ಹುಡುಗಿ ಮುಟ್ಟಸ, ನಮಗೇನ್ ಮಾಡೋದು? ಒಂದ್ ಸಹಿ ಮಾಡ್ಬ್ರಿ. ಆಯ್ತು, ಏ ಆತು, ವಿಚಾರ ಬಿಡ್ ನೀನ್. ಮದಿ ಭಾಳ ತಿಂಡಿಲಿ ಆಗತ್ತೆ ಇದು.
ಹೌದಾ?
ಹಂಗೆ ಎಲ್ಲಿ ತಂದಿದ್ದ?
ಅಂಗಡ್ಯಾಗ.
ಮೀನಾಕ್ಷಿ ಹೋಗಿನ ಕಾಟಾಮೇಟ್ ಮಾಡ್ತಿದ್ದ, 150 ರೂಪಾಯಿ ಕ್ಯಾಡ್, 150 ರೂಪಾಯಿ ಕ್ಯಾಡ್ ಅವ.
ಏಯ್. ಹಲೋ, 21 ಸೆಂಚುರಿ.
ಬೇಡ, ಅಂಗಿ ತೆಗಿದನ. ನಮ್ ಗೌಡ್ರ 5,000 ರೂಪಾಯಿ ಕೊಡ್ತಂದಾರ ನೀನು ಹೊಸ ಅರ್ಬಿ.
ಹೌದಾ?
ಹಾ.
ಅದ್ನ ಹಾಕೊಳ.
ತೆಗಿ ತೆಗಿ, ಅಂಗಿ ತೆಗಿ, ಅವತರನೆಲ್ಲ ಹಾಕ. ಪ್ಯಾಂಟ್ ತೆಗಿ. ಪ್ಯಾಂಟ್.
ಏಯ್, ಪ್ಯಾಂಟ್ ಹೆಂಗ್ ಕಳಿತಾರ? ಅದನ್ನ ಅರಿಶಿನ ಆಡಕ್ ಕಳಿನಂತ.
ಏ ನಮ್ಮ ಮನ್ಯಾಗ ಅರ್ಶನ ಆಡಲ್ಲಪ್ಪ ನಾವು.
ಮತ್ತೆ?
ಗಂಡ ಬಿದ್ರ ಬಡಿಗೆ ಹಿಡಿದು ವೀರಭದ್ರನ ಆಟ ಆಡ್ತೀವಿ ನಾವು.
ಏಯ್
ಹಿಂಗ್ ಹಿಂಗ್ ಅದಕ್ಕೆ ತೆಗಿ.
ಏ, ಪ್ಯಾಂಟ್ ಬೇಡ, ಅದನ್ನ ಅರಿಶಿನ ಆಡಕ್ ಐತಿ.
ಆಮೇಲೆ ತೆಗಿತೆ, ವಾಸ್ ತೆಗಿತ.
ಯಾಕೆ?
ತೆಗಿ ತೆಗಿ. ಅಲ್ಲ, ಹೊಸ ತಂದಾರ ನಿನಗ. ವಾಸ್ ತೆಗಿ, ಚೈನಾ ತೆಗಿ, ಚೈನಾ ತೆಗಿ, ಚೈನಾ ಚೈನಾ ತೆಗಿ.
ಪಾಸ್ವರ್ಡ್ ಅಂತ ಹೇಳು.
ಅದು ಇನ್ನೇನದಾವ?
ಅದು ಇಲ್ಲ. ಮತ್ತೆ ಇನ್ನ ಕಾಲ್ ಬಿದ್ದು ಕನ್ಯಾದಾನ ಕೇಳ್ಬೇಕಲ್ಲ.
ಹೌದಲ್ಲ? ಹೌದು. ಪ್ರೀತಿಯ ಮಾವನವರೇ, ನಾನು ಶಿಲ್ಪಾಳನ ಮನಸಾರೆ ಪ್ರೀತಿಸ್ತಾ ಇದ್ದೀನಿ. ದಯವಿಟ್ಟು ಅವಳು ನನಗೆ ಕೊಟ್ಟು ಮದುವೆ ಮಾಡ್ರಿ ಅಂತ ನಿಮ್ಮ ಕಾಲಿಗೆ ಬಿದ್ದು ಕನ್ಯಾದಾನ ಕೇಳ್ತಾ ಇದ್ದೀನಿ.
ಹಕ್ಕ ಹಕ್ಕ.
ಕಣ್ಣ ಮುಚ್ಚೆ ಕಾಡೆ ಗೂಡೆ ಆಟ ನಮ್ಮ ಬಾಳು, ಯಾರ್ಯಾರ ಹಣೆ ಏನೇನಿದೆ ಬಲ್ಲೋರ್ ಯಾರು ಹೇಳು. ಎಲ್ಲ ನೋಡ್ಕೊಂತ ಕುಂದ್ರಾಕ ನನ್ನ ಕೈಲಾಗದವ ಅಂತ ತಿಳ್ಕೊಂಡೆ. ಏಯ್, ಯಾವಾಗ ನಿನ್ನ ಕಣ್ಣು ನನ್ನ ತಂಗಿ ಮೇಲೆ ಬಿತ್ತೋ ಆವಾಗ್ಲೇ ನಿನ್ನ ಅವನತಿ ಆರಂಭ ಆಯ್ತು. ಯಾವಾಗ ನೀನು ನನ್ನ ತಂಗಿನ ಮದುವೆ ಆಗ್ಬೇಕಂತ ವಿಚಾರ ಮಾಡಿದೆಯೋ ಆವಾಗ್ಲೇ ನಿನ್ನ ಕುಟುಂಬದ ಅವನತಿ ಆರಂಭ ಆಯ್ತು. ಈಗ್ಲಾದ್ರೂ ನಿನ್ನ ದೇಹದಲ್ಲಿ ಉಸಿರನ್ನಾದ್ರೂ ಬಿಟ್ಟಿದ್ದೇನೆ. ಅದಕ್ಕ
ಅಂದ್ರೆ ಇಷ್ಟೋ ತನಕ ನೀನ್ ಮಾಡಿದ್ದು
ನಾಟಕ. ಈ ನಾಟಕದ ಸೂತ್ರಧಾರ ನಾನು, ಕೇವಲ ಪಾತ್ರಧಾರಿ ನೀನು.
ಏ ಶ್ರೀಕಾಂತ್ ಗೌಡ, ಅನ್ಯಾಯದ ಕೋಟೆ ಕಟ್ಟೆ ಮೆರಿತಾರ ನಿನ್ನೂರಲ್ಲಿ ಇನ್ ಮುಂದೆ ಒಂದೇ ಒಂದು ಸಾಮ್ರಾಜ್ಯ. ಆ ಒಂದೇ ಒಂದು ಸಾಮ್ರಾಜ್ಯಕ್ಕೆ ಒಂದೇ ಒಂದು ಸಿಂಹಾಸನ. ಆ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡುವವನು ನೀನ ಇಲ್ಲ ನಾನ ಅಂತ ನಿರ್ಧಾರ ಮಾಡುದು ರಣರಂಗ. ಆ ರಣರಂಗದಲ್ಲಿ ಹರಿದು ಬರುವ ನಿನ್ನ ರಕ್ತದ ಮಧ್ಯೆ ನಿನ್ನ ತಂಗಿ ಕೊರಳಿಗೆ ತಾಳಿ ಕಟ್ಲಿಲ್ಲ, ನಾ ನಮ್ಮ ಅಪ್ಪನ ಮಗನ ಅಲ್ಲ.
ಅರೇ ಬಾ ಹರ್ಷಮಗನ ಬಾ. ಆಟ ಚೆನ್ನಾಗಿರ ಅಲ್ರಿ, ನೀವು ಹೊಡಿ ಬರ್ತೀವಿ ಸಾತತ್ ಮಾಡಿನ್ಯ. ಈಗ ಸುಮ್ಮನೆ ನಾನ ಕುತ್ತಿಗೆ ಬಿಡ್ತೀನಿ. ನಾವು ಎಷ್ಟು ಮಾತಾಡ್ತಾನವ.
ಏ ಬರ, ಏ ಬಾ.
ಹೇಳ್ರಿ ಹೇಳ್ರಿ.
ಅಲ್ಲ, ಒಂದ್ ಕೆಲಸ ಮಾಡು, ಇದ್ರೊಳಗೆ ಸಹಿ ಅಂತ್ರಿ ಮಾಡಿಸಿದಿ, ಇದನ್ನ ಆಸ್ತಿ ನಿನ್ನ ಹೆಸರಿಗೆ ಮಾಡ್ಕೊಂಡ್ಬಿಡು.
ತಿನ್ನತ್ತಾರ ನನಗೆ ವಾಡಿ ಕೇಳಬಾರ್ದು ನೀವು ಮತ್ತೆ.
ಹತ್ತಿಂದ ಹತ್ತ. ಇಲ್ಲ ಇಲ್ಲ, ಆದ್ರೆ ಅವ್ರಿಬ್ಬರನ್ನು ಖಲಾಸ್ ಮಾಡ್ಬೇಕು.
ಹಾಂ, ಕಲಾಸ್ಮ ಜೀವ ಹೊಡಿಬೇಕನ್ನಂಗಾತ್ರಿ.
ಮತ್ತೆ ಆಸ್ತಿಯನ್ನು ಪುಕಟಾಕತ್ತಾನ
ಹೌದನ್ರಿ? ಹಿಂಗಾತೇನ್ರಿ?
ಹಂಗ ಅದ.
ಹಂಗಂದ್ರೆ ನೀವು ಒಂದು ಕೆಲಸ ಮಾಡ್ರಿ, ಅವ್ರಿಬ್ರು ನಾ ಕಡಿತೀನಿ ರೀ, ನೀವರಿ ಜೈಲಿಗೆ ಹೋರಿ.
ಏನ್ ಹೇಳಲ್ಲ. ಹಾ.
ಇಲ್ಲ ನೀವು ಜೈಲಿಗೆ ಹೋರಿ, ನಾ ಕಡಿತೀನಿ ರೀ.
ಏ ಇನ್ನೊಮ್ಮೆ ಹೇಳಿ, ಏನ್ ಹೇಳಿದೆ?
ಈಗ ನೋಡ್ರಿ, ಅವ್ರಿಬ್ರು ನಾ ಕಡಿತೀನಿ ರೀ, ನೀವರಿ ಜೈಲಿಗೆ ಹೋರಿ.
ಹಾ.
ಇಲ್ಲ ನೀವು ಜೈಲಿಗೆ ಹೋರಿ, ನಾ ಕಡಿತೀನಿ ರೀ.
ಅಲ್ಲಲ್ಲಿ ಇಲ್ಲಿ ಜೈಲಿಗೆ ನಾನ ಹೊಂಟದನಲ್ಲ.
ಮತ್ ನಾ ಅಲ್ಲಿ ಕಡ್ಯಾಕ ಹೋಗಿರ್ತೀನಲ್ರಿ.
ಯಾರಾದ್ರೂ ಕಡದ್ರ ಆಯ್ತು ಬಿಡು.
ಹಾ.
ಗೌರಿಯ, ಇಡೀ ಕುಟುಂಬನ ಬೀದಿಗೆ ತರಬೇಕನ್ನೋದು ಬಹುದಿನದ ಕನಸಾಗಿತ್ತು.
ಹಾ ರೀ.
ಈಗ ಅಣ್ಣ ಒಂದ್ ಕಡೆ ಭಿಕ್ಷೆ ಬೇಡಕತ್ತಾನ, ತಮ್ಮ ಒಂದ್ ಕಡೆ ಭಿಕ್ಷೆ ಬೇಡಕತ್ತಾನ. ಭಿಕ್ಷೆ ಬೇಡ್ತಾ ಬೇಡ್ತಾ ಅಣ್ಣ ತಮ್ಮ ಎದ್ರ ಬದ್ರಾದ್ರ ವಾ ನೋಡೋದಕ್ಕೆರಡು ಕಣ್ಣು ಸಾಲೋದಿಲ್ಲ. ಈಗ ಆಗ್ತಾ ಇರೋ ಖುಷಿಗೆ ಪಾರವೇ ಇಲ್ಲ. ಇದೇ ಖುಷಿ ಒಳಗ ನಾಳೆ ಒಂದ್ ಜಬರ್ದಸ್ತ್ ಪಾರ್ಟಿ.
ಮಾಡ್ತೀರಿ. ಹಾ, ಯಾ ಮಿಲ್ಟ್ರಿ ಒಳಗೆ ಕಲ್ಟ್ರಿ ಮಿಕ್ಸ್ ಮಾಡೋನ್ ತೋರಿ, ಯಾಕೆ ತಿಲ್ ಕೆಡ್ಸೋತೀರಿ? ಪಾವು ಕಿಲೋ ಚಿಕನ್ ತೋರ್ನು ಅರ್ಧ ಅರ್ಧ ಮಾಡು, ಮತ್ತೆ ಯಾಕೆ ಸುದ್ದಿ ಮಾಡ್ತೀರಿ?
ಅಮ್ಮ, ಅವ್ವ ಫೋನ್ ಮಾಡಿಲ್ಲ.
ಏನಂತ?
ಫೋನ್ ಹಚ್ಚಲು ಏನೋ ಸ್ವಾಮಿಗಳು ಅಂತ ಹೋಗಿಲ್ಲತ್ತದ ನನ್ನ ಸಂಬಂಧ ಎಲ್ಲ ಕೇಳಕ.
ಹ್ಮ್.
ಅದಕ್ಕ ಸ್ವಾಮಿಗಳು ಹೇಳಿರ್ತ, ಒತ್ತ ನಿನ್ನ ಮಗನ ಕುಂದ್ಯಾಗ ದೋಷ ಐತೈತಿ ಇಲ್ಲ.
ಏ, ಕುಂಡಲ್ಯಾಗ ಕುಂಡಲ್ಯಾಗ.
ಎದ್ರಾಗ?
ಕುಂಡಲಿ ಕುಂಡಲಿ.
ಹಾ, ಅದ್ರಾಗ ದೋಷ ಐತತ್ತ.
ಹಾ.
ಅದಕ್ಕ ಚಪ್ಪಲ್ ನೆತ್ತಿ ಮೇಲೆ ಇಟ್ಕೊಂಡು ಪಂದ್ಲಾ ಪುಲ್ ತನ ನದ್ಕೋತ ಹೋದ್ಲ, ಎಲ್ಲ ದೋಷ ಎಲ್ಲ ಕುಲ್ಲಾಕೈತತ್ತ.
ಏ, ನಾ ಸುದ್ದ ಮಾಡಕ್ಕೆ ಕರ್ಸೇನಿ ಇಲ್ಲಿಂದ.
ಎದಕ್ಕ? ಏನ್ ಸುದ್ದ ಮತ್ತ?
ಮದ್ವಿ.
ಯಾವಂದು ಮದ?
ಇವಂದ ನೋ ಮರ.
ಏ, ನಾವ್ ಅಲ್ಲಪ್ಪ, ನಾ ಮದಿ ಮಾಡ್ಕೋದಿಲ್ಲ.
ಯಾಕೆ?
ನಾ ಮದಿನೂ ಅಲ್ಲ, ಏನೂ ಅಲ್ಲ. ಒತ್ತ ನೀವು ಬೇದ, ನಿಮ್ಮ ತವಾತು ಬೇದ, ನಿಮ್ಮ ತಂಗಿ ಬೇದ, ಏನು ಬೇದ. ಒತ್ತ ನನ್ನ ಬಿತ್ಲ ಬಚ್ಚಲ್ ಸಹಿತ ಬೇದ, ಒತ್ತು ಹೋಗ್ಬಿತ್ತ.
ಏಯ್! ಸುಮ್ ಮದ್ವೆ ಆಗ ಅದ್ನೇನ್ ಮಾಡ್ತಿ?
ಏ ವಾಲ್ಲು ಮಾದಯ್ಯ, ಅವನು ಮೂಲಭೂತ ಶಿವರಾಜ್ ಕುಮಾರ್ ಏನು ಖ್ಯಾತ ಬರೋದಿಲ್ಲ ಯಪ್ಪ. ಬಾಯಾಗಿಲ್ಲಗತ್ತೆಲ್ಲ ತಲಗ ಬಿದ್ರು ಹಂಗ ಹೋದಿಲ್ಲ ಮಾದಯ್ಯ ನನಗೇನ್.
ಅವ್ನ್ ಬಡ್ದದ್ ನೋಡಿದೇನಿ.
ಮತ್ತ ಅಲ್ಲಿ ಬಂದಿಲ್ಲ.
ಅವ್ನ್ ಬಡ್ದಂಗ ನಿನ್ ಯಾಕೆ ಬಡಿಲಿ? ನೀ ಎಷ್ಟ ಆಗ್ಲಿ ನನ್ನ ಮುದ್ದಿನ ಹಳೆ.
ಬ್ಯಾದ ಮಾದಯ್ಯ, ಮುದ್ದಿನಲ್ಲಿ ಅಲ್ಲ, ಏನೂ ಅಲ್ಲ. ಅಕಸ್ಮಾತ್ ನೋದಮ್ಮ, ಈಗ ನಾಳೆ ನಂದು ಮತ್ತ ತಿಲಿಪಿದು ಮದುವೆ ಅಂತ ತಿಳ್ಕೊ. ಏನ್ಲೆ ಸಂಸಾರ ನಿಂದ ಹೆಚ್ಕೊಂಬಿ ನದೀವ.
ಹೌದು.
ಅವಾಗ ಫೋನ್ ಹಚ್ಚಿ ನಿನ್ನ ಕಲಿಸಿ ನೀ ಬಂದು ನನ್ನ ಬಾಯಾಗ ಮಲಕಾಲ್ ತುಲಿಕಿ ಮೂಗುನ್ಯಾಗ ತೆಗೆದ್ಲ ಹೊಯ್ಕೊಲೆ ಆಮಲ ಇಲ್ಲಿ. ನನಗಂತೂ ಬದುಸ್ಕೊಳ್ಳು ತಾಕತ್ತಿಲ್ಲ, ಏನಿಲ್ಲ. ಒತ್ತ ನಿನ್ನ ಕೈ ಮುಗಿತನು, ಒತ್ತ ನನಗೆ ಏನು ಬ್ಯಾದಾರ ಹೊಯ್ಬಿತ್ತನು ಮವ.
ಸುಮ್ ಮದ್ವೆ ಆಗಲೇ.
ವಾಲ್ಲ ಮಾದಯ್ಯ, ನಾ ಒತ್ತ ವಾಲ, ನನಗ ಮದಿನೂ ಬ್ಯಾದ, ಏನು ಬ್ಯಾದ.
ನೋಡಿಲ್ಲಿ ಎಷ್ಟೈತೆ ಮನಿ, ಆಸ್ತಿ ಅಂತದೈತಿ, ಯಾರು ಕೊಡ್ಲಿಲ್ಲ?
ಯಾವ? ಇದು ನಿನ್ನ ಮನೆಯ ಮಾಮ?
ಹೌದು.
ಮಲಯ, ನಮ್ಮ ಮನೆ ಇರುವುದು ಅಲ್ಲಿ, ನಾವ್ ಇರುವುದಿಲ್ಲ ಇಲ್ಲಿ. ತುಮ್ಮನೆ ಮಾಮ. ಎಲ್ಲ ಏನ್ ಮದಮ್ಮ, ಎಷ್ಟು ದಿನ ಇರೋದು ಇಲ್ಲಿ? ಇದು ನಿನ್ನ ಮನಿನ ಅಲ್ಲೋ ಮಾದಾಯ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೆ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೆ. ಬಣ್ಣದ ಮನಿಯ ಕಟ್ಟಿಸಿದ್ದಿ ಜೋರ, ಸ್ಥಿರವಾಗಿ ನಿನಗ ಉಳಿಲಿಲ್ಲ ಪೂರ. ಬಣ್ಣದ ಮನಿಯ ಕಟ್ಟಿಸಿದ್ದಿ ಜೋರ, ಸ್ಥಿರವಾಗಿ ನಿನಗ ಉಳಿಲಿಲ್ಲ ಪೂರ. ಹೆಂಡರು ಮಕ್ಕಳು ನನ್ನ ಊರೆಂದಪ್ಪ, ಹೆಂಡರು ಮಕ್ಕಳು ನನ್ನ ಊರೆಂದಪ್ಪ, ನೀ ಹೋಗುವಾಗ ಯಾರು ಇಲ್ಲಪ್ಪ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೈತಿ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೈತಿ.
ಸಿಕ್ಕಾಪಟ್ಟಿ ದುಡ್ಡು ಐತಿ, ಅದ್ನೇನ್ ಮಾಡ್ತೀವಿ ಸುಮ್ಮ ಮದ್ವೆ ಆಗ.
ಯಾ ದುಡ್ಡು? ಮಾಮ, ನೀ ಏನ ನಿನ್ನ ಕಬ್ಬು ಕದದ ಕಲಿಸಿಯೋ ಏನ ಗೌಂದೆಲ ಕೈ ಹೋಗಿ ಕಲಿಸಿಯೋ? ಮತ್ತೊಬ್ರು ಅನ್ಯಾಯ ಮಾಡಿ ಮತ್ತೊಬ್ರು ಕುತ್ತಿಗೆ ಕೊಯ್ದು ಅನ್ಯಾಯದಿಂದ ಕಲಿಸಿದ ದುಡ್ಡು ನನಗೆ ಬೇಕಾಗಿಲ್ಲ ಮಾಮ. ಅಕತ್ತ ಮಾತ ತಿಲಿಪಿನ ಮದುವೆಯಾಗಿ ನಾ ಆಕಿನ ತಿಲಿಪಿನ ಮದುವೆಯಾಗಿ ನಿನ್ನ ಅನ್ಯಾಯದ ದುಡ್ಡು ನಾ ಏನ್ಲ ತಿಂದೆಂದ ನನಗೆ ಹುತ್ತು ಮಕ್ಕಳೆಲ್ಲ ಹಿಂಗ್ ಹುತ್ತ ಹಿಂಗ. ಯಾವ್ದೋ ಮಾದಯ್ಯ ಅನ್ಯಾಯಲೆ ಗಳಿಸಿದ ದುಡ್ಡು ತಿಂದ್ಲ ಅವ್ರ ಮನಿ ಮುಂದೆ ನೋದಾಕ್ ಬಂದಿ ನಾಯಿಗಳು ಅತ್ತ ಚಂದ ಇರ್ತಾವ ಮಾಮ. ಅವ್ರ ಮನೆಗಿನ ಕೂಚುಗಳೆಲ್ಲ ಜೊಲ್ಲ ಸ್ವಲ್ಪ ಆಯ್ ಹಂಗ ಬಿದ್ದಿರ್ತಾವ. ಬ್ಯಾದ ಮದಯ್ಯ, ನೀನು ದೊಡ್ಡ ಆದ ಅನ್ಯಾಯದ ದುಡ್ಡು ತಿಂದ್ಲ ನನಗೆ ಎಂದೂ ದಕ್ಕುದಿಲ್ಲ. ಬ್ಯಾದ ಮದಯ್ಯ ಬ್ಯಾದ. ದುಡ್ಡು ಐತೆ ಅಂತೇಳಿ ದೊಡ್ಡ ದೊಡ್ಡ ಮಾತಾಡಿ ಸಡ್ಡ ಹೊಡಿಯ ಬ್ಯಾಡ. ಅನ್ಯಾಯಲೆ ಗಳಿಸಿದ ಬಡ್ಡಿಯ ದುಡ್ಡ ಬರುದಿಲ್ಲ ನಿನ್ನ ಜೋಡ. ಮಾವ ತಿಳಿದ ಬಾಳೆ ಮಾಡ. ದುಡ್ಡೈತಂತೇಳಿ ದೊಡ್ಡ ದೊಡ್ಡ ಮಾತಾಡಿ ಸಡ್ಡ ಹೊಡಿಯ ಬ್ಯಾಡ. ದುಡ್ಡೈತಂತೇಳಿ ದೊಡ್ಡ ದೊಡ್ಡ ಮಾತಾಡಿ ಸಡ್ಡ ಹೊಡಿಯ ಬ್ಯಾಡ. ಅನ್ಯಾಯಲೆ ಗಳಿಸಿದ ಬಡ್ಡಿಯ ದುಡ್ಡ ಬರುವುದಿಲ್ಲ ನಿನ್ನ ಜೋಡ. ಮಾವ ತಿಳಿದ ಬಾಳೆ ಮಾಡ, ಮಾವ ತಿಳಿದ ಬಾಳೆ ಮಾಡ.
ಏಯ್, ಎಷ್ಟು ಮಂದಿ ನೋಡು ಮಾತು ಕೊಟ್ಟದ ಮದ್ವೆ ಮಾಡ್ತಾನಂತ.
ಮಾವ ಯಾ ನೀ ಮಾತು ಕೊತ್ತಿ, ನೀ ಮಾತು ಕೊತ್ತ ಒಬ್ಬರ ಕಡೆ ಹ್ಞೂ ಅನ್ಸ್. ಕೈ ಮುಗಿತೀನಿ, ಯಾರು ಹ್ಞೂ ಅನ್ಬೇಡ. ಕಲಿಸ್ ಕೆಲ್ಸ.
ಏ, ಮಾತು ಕೊಟ್ಟ.
ಸೋಮಕೋದಲ್ಲೇ ಮತ್ ನೀ ನನ್ನ ತಗ್ಸಬೇಕತ್ತೀಯ? ಹೋಲಿ ಹೋಲಿ ಎಲೆ ಕಿಸದ ಕೈ ಹಾಕತ್ತ ನಿಂತಿದ್ದು ಬಂದಿಲ್ಲ ನಿನಗ. ಒತ್ತ ಇಲ್ಲ ನಾವು.
ನೋಡು, ಮಾತು ಕೊಟ್ಟನೆ.
ಯಾವ್ದು ಮಾದಾಯ ಮಾತಿನೊಳಗ ಮಾತಿಲ್ದವನ ಮೋತಿ ಅಲ್ಲವನ ಇದು ಸಹಿತ ನೋದ್ಬಾದತ್ತ. ಯಾವ್ದು ಮದ ನಿನ್ನ ಮಾತು ತಗೊಂಡ ನಾ ಏನ್ ಮಾಡ್ಲಿ ಮಮ್ಮ? ಒತ್ತ ಬ್ಯಾದ ನನಗ. ಮಾತಿನೊಳಗ ಮಾತಿಲ್ಲದವನ ಮೂತಿ ನೋಡಬಾರದು. ಮಾತಿನೊಳಗ ಮಾತಿಲ್ಲದವನ ಮೂತಿ ನೋಡಬಾರದು. ಕೋತಿ ಹಂಗ ತಿರುಗು ಕ್ವಾನಿನ ಬೆನ್ನ ಹತ್ತಬಾರದು, ಬೆನ್ನ ಹತ್ತಬಾರದು.
ಏಯ್, ಮದ್ವೆ ಆಗ ಅದ್ನೇನ್ ಮಾಡ್ತಿ?
ಮಾತ್ ನನ್ನ ಒತ್ತವಲ್ಲ, ನನಗೇನು ನಿನ್ನ ರೊಕ್ಕ ಬ್ಯಾದ, ನಿನ್ನ ಮಾತು ಬ್ಯಾದ, ನಿಮ್ಮ ತಂಗಿ ಬ್ಯಾದ, ಏನು ಬ್ಯಾದ ಮಮ್ಮ. ಇನ್ನಿನಿಂದ ಆಕಿನ್ನು ನನಗೆ ತಂಗಿದ್ದಂಗ.
ಯಾವ ಮದ್ವೆ ಆಕನ ಅಂತ ಹೇಳ್ಕೊಂಡ್ ತಂಗಿ ಅಂತೇನ?
ಮತ್ತೇನ್ ಮಾಡ್ಲಿ ಹೇಳು ಮಮ್ಮ? ಒತ್ತ ಬ್ಯಾದ ಮಮ್ಮ, ಏನ್ ಮಾಡೋದು ಮಮ್ಮ? ಮಮ್ಮ ನೀ ಬಾಲ ಸೌಕಲ ಸೌಕಲ ಅಂತ ಎಂದೂ ಮೆದಾಕ್ ಹೋಗ್ಬೇಡ. ನಿಜವಾದ ಸೌಕಲ ಅಂತಲ್ಲ ಯಾರು ಗೊತ್ತ ಮಮ್ಮ? ಕರ್ನಾಟಕದ ರತ್ನ, ನಗುಮುಖದ ಒಡೆಯ, ಅನಾಥ ಮಕ್ಕಳ ಅನ್ನದಾತ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವ್ರ ಮಮ್ಮ ನಿಜವಾದ ದೇವ್ರಂದ್ರೆ. ಜನ ಅವರೆಲ್ಲರನ್ನು ಇಲ್ಲಿಟ್ಟು ಪೂಜೆ ಮಾಡ್ತಾರ, ನಿನ್ನ ಎಲ್ಲಿತ್ತ ಪೂಜೆ ಮಾತಿಲ್ಬೇಕು? ನಿನ್ನ ಬಲಬ್ಬಲಿ ಜಾಗದಾಗಿತ್ತ ಪೂಜೆ ಮಾತಲ್ಲ ಮಮ್ಮ. ಮಮ್ಮ ಹಿಲಿ ಮನುಷ್ಯಾಗ ಒಂದು ಮಾತು ಹೇಳ್ತಾನೆ, ಹೋಗೋತ್ನಾಗ ತಿಳ್ಕೊಂಬುದು.
ಏನ?
ಹಸು ಬಂದವ್ರಿಗೆ ಅನ್ನ ಹಾಕುದು, ದನದ ಬಂದವ್ರಿಗೆ ನೀರು ಕುದು, ಯಾಲ ಶೆಲೆಕ ಲೊಕ್ಕಿಲ್ಲತ್ತಲ್ಲ ಅಂತಲ್ಲಿ 10 ಸಲ 20 ಸಲ ದಾನ ಮಾಡೋದ್ ಬಾ. ದಾನದೊಳಗ ಎಲ್ಲಕ್ಕಿಂತ ಶ್ರೇಷ್ಠ ದಾನ ಅಂದ್ರ ಶರಿ ದಾನ ಅಂತ ಹೇಳ್ತಾರ. ಕಲ್ಯಾಣ ಅಂತಲ್ಲಿ ಕೊತ್ತಂದ್ರೆ ನಿಂದೆಲ್ಲ ಪಾಪ ಎಲ್ಲ ಉದ್ದಾರ ಆಕತಿ.
ಇನ್ನೊಂದ್ ನಾಲ್ಕೈದು ಹೆಣ್ಮಕ್ಳ ದರ್ಕನ ನೆಕ್ಕಿ ಮೆಟ್ಲೆ ಬಿಡ್ತಾರೆ.
ಅವಳು ನನ್ನ ಬುದ್ಧಿ ತಲ್ತೀವಿ, ನಿನ್ನ ಬುದ್ಧಿ ತಲ್ತೀವ.
ಸರಿಯಾಗಿ ಯಾರು ದಾನ ಮಾಡೋಣ ಅಂತಾರ?
ಕುದಾವ್ ಮಂಗಿನ ಮಗ ಯಾವ ಯಾವ ಕುದಾವ್?
ಕೇಳು ಮಂಗ್ಯನ ಮಗ ಯಾವ.
ಯಾವ್ದಾರ ಗೊತ್ತಿಲ್ಲ, ಆದ್ರೆ ನಿನ್ನ ನೀನ ಕುದಾವಲ್ಲ. ಅದಕ್ಕೆ ಒತ್ತ ಮಮ್ಮ ಇನ್ನೊಂದು ಮಾತು ಹೇಳ್ತಾರೆ ಮಮ್ಮ, ಮಾಂಸಾಹಾರಿ ತಿನ್ನೋಗ ಮಾಂಸಾಹಾರಿ ಅತ್ತಲ್ಲ, ಸಸ್ಯಾಹಾರಿ ತಿನ್ನೋಗ ಸಸ್ಯಾಹಾರಿ ಅತ್ತಲ್ಲ, ಈ ಎಲ್ಲಾ ಸಮಸ್ಯೆಗಳನ್ನ ತಿನ್ನೋಗ ಸಂಸಾಲಿ ಅಂತೇಳಿ ಕಲಿತಲ್ಲ ಮಮ್ಮ.
ಏನ?
ಇಂಥ ಕೊತ್ತಿ ಸಂಸಾರ ಮಾಡ್ಕೊಂಡು ಏನ್ ಮಾದವ ನಿಮ್ಮ ಬಿತ್ತು ಬಂದಿದ್ದು ಮಮ್ಮ. ಕೊಟ್ಟಿ ಸಂಸಾರ ಬಿಟ್ಟ ನೀ ಬಾರ, ಎಷ್ಟಿದ್ದರೊಂದು ದಿನ ಹೋಗುದು ನಿರ್ಧಾರ. ಕೊಟ್ಟಿ ಸಂಸಾರ ಬಿಟ್ಟ ನೀ ಬಾರ, ಕೊಟ್ಟಿ ಸಂಸಾರ ಬಿಟ್ಟ ನೀ ಬಾರ, ಎಷ್ಟಿದ್ದರೊಂದು ದಿನ ಹೋಗುದು ನಿರ್ಧಾರ, ಎಷ್ಟಿದ್ದರೊಂದು ದಿನ ಹೋಗುದು ನಿರ್ಧಾರ. ಹೆಂಡರು ಮಕ್ಕಳು ಇವರೆಲ್ಲ ಯಾರ, ಮಂಡಿ ತುಂಬ ಬಳಗ ನಿನಗ ಇದ್ದಾರ. ಆ ಕಂಡ ಕಂಡ ಕಡೆಗೆಲ್ಲ ಪ್ರೀತಿಯ ಗೆಳೆಯಾರ, ಕಂಡ ಕಂಡ ಕಡೆಗೆಲ್ಲ ಪ್ರೀತಿಯ ಗೆಳೆಯಾರ, ಉಂಡು ಹೂಡುವುದಕ್ಕೆ ಬೆನ್ನ ಹತ್ಯಾರ, ಉಂಡು ಹೂಡುವುದಕ್ಕೆ ಬೆನ್ನ ಹತ್ಯಾರ. ಕೊಟ್ಟಿ ಸಂಸಾರ ಬಿಟ್ಟ ನೀ ಬಾರ, ಕೊಟ್ಟಿ ಸಂಸಾರ ಬಿಟ್ಟ ನೀ ಬಾರ, ಎಷ್ಟಿದ್ದರೊಂದು ದಿನ ಹೋಗುದು ನಿರ್ಧಾರ, ಎಷ್ಟಿದ್ದರೊಂದು ದಿನ ಹೋಗುದು ನಿರ್ಧಾರ. ಒತ್ತ ಹಿಂಗ್ ಮಾಡ್ಲಕ್ ಹೋಗ್ಬೇಡ. ಮತ್ ಇನ್ನೊಂದ್ ಮಮ್ಮ ಹೋಗೋತ್ನಾಗ ಇನ್ನೊಂದ್ ಸಲ ಮಾತು ಹೇಳ್ತೀನಿ ನಾನು ನಿನಗೆ. ಅಕಸ್ಮಾತ್ ನೀವು ಊಲಾಗ ಹಿಂಗ ಅನ್ಯಾಯ ಮಾಡ್ಕೋತ ಮಂದಿನೆಲ್ಲ ಕುತ್ತಿಗೆ ಹೊಂತಂದ್ಲ, ಒತ್ತ ಊಲಾಗಿನ ಮಂದಿ ಎಲ್ಲಾನು ಗ್ವಾಲಿಯಾಗಿ ನಿನ್ ಹಿಂಗ ಕದಿತಲ್ಲ ಮಮ್ಮ, ಅವನವನು ದುದುಗವಾಯಿ ಗುದಿ ಮುಂದೆ ಕ್ವಾನ ಕದದಂಗ ಕದಿತಲ್ಲ. ಮತ್ತ ಏನ ಅದನ್ನ ನೋದಾಕ ಅದನ್ನ ನುದಲ್ಲ, ಅವ್ನೇನ್ ಕದಿತಲ್ಲ, ನಿನ್ನ ಹೆನಾಗಿತ್ತ ಚಂದ ಸಿಂಗಲ್ ಮತ್ತ ನಾನು ಅವನವನ್ ಹೆಂಗ್ ಮಾತನ್ನ ಹೇಳ್ತಾನ ಕೇಳಿಲಿ. ಒತ್ತ ಒಂದು ದೊಡ್ಡ ಇನೋವಾ ಕಾಲ್ ತಂದು ಅದ್ರ ಮ್ಯಾಲ ಒಂದು ಕುಲ್ಚಿ ಹಾಕಿ, ಅದ್ರ ಮ್ಯಾಲ ನಿನ್ನ ಸತ್ತ ಮಂಗ್ಯಾನ ಕುಂಸಿದಂಗ ಕುಂದಲ್ಸಿ, ಒಂದು ಎಂತತ್ತ ಡಿಜೆ ಹಚ್ಚಿ ಅವನ್
ಹಿಂದೊಬ್ಬ ಆಯಿ ಕೂತಾಳ ನಗಾತಾಳ.
ಒಟ್ಟ ಏನು ಕೋಳಿ ಕೊಕ್ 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 ಎಲ್ಲಿ ಇದ್ನೇನು ಎಂತತ್ ಡಿಜೆ ತಂದ್ ಒಂದು ಎಂತತ್ ಹುಡುಗಿಯ ಡ್ಯಾನ್ಸ್ ಒಂದು ತಂದ್ ಗುಲಾಲ್ ಹಾಲ್ಸೋದು ಡ್ಯಾನ್ಸ್ ಮಾಡೋದು, ಗುಲಾಲ್ ಹಾಲ್ಸೋದು ಡ್ಯಾನ್ಸ್ ಆದ ಅದು ಹೇಳ್ಬೇಕಂತ ನಾವು ಏನ್ ಮಾಡ್ತಿ?
ಯಾವ ಹಾಡ ಹಚ್ಚ?
ಡಿಜೆದಾಗ ಯಾವ ಬೇಕಾದ್ರೆ ಅದಾಗ ಹಾದ ಹಾಕ್ತಾರಲ್ಲ ಮದಾಯ ಹಚ್ಚುದು. ಒತ್ತ ನೀ ಎತ್ತ ಬಿಜಿ ಇದ್ಲು ಆ ನಿನ್ ಹೆಣ ಸಿಂಗಲ್ ಮಾಡೋದು ನೀನ್ ಓದಾಕ್ ಬದಬೇಕ.
ಕಕ್ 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 ಕಕ್.
ಅಲ್ಲಲ್ಲಿ ಹೆಣ ಮೆರವಣಿಗೆ ಯಾರ್ದ?
ಹ್ಮ್. ಇಂದ.
ಮತ್ ನೋಡಾಕ ಯಾರು ಬರ್ಬೇಕು?
ನೀನೇ ಬರ್ಬೇಕು. ಮತ್ತ ನಾ ಅಲ್ಲಿ ಕಲ್ಸು ಬಂದಿತ್ತಲ್ಲ ಲೊಕ್ಕ ಎಲ್ಲ ನೀ ಮುತ್ಯ ಕೂತಾನ ಒತ್ತ ನನಗೆ ಗೊತ್ತಿಲ್ಲ. ನೀ ಎತ್ತ ಬೇಕಾದ ಇಲೆಕ್ಷನ್ ಬೀಜ ಇದ್ಲು ಒತ್ತ ಬದ ಬೇಕಾ ಆತ ಕಲ್ಸು ಬಂದಿತ್ತು ನಾನು ಬತ್ತಿಲ್ಲ.
ಓಕೆ.
ತಪ್ಪಿಸ್ಬೇಡ ಮಮ್ಮ, ನಾ ಹೋಗಿ ಬತ್ತನಪ್ಪ, ಸತ್ಯನಾಸಾಗಿ ಹೋಲಿ.
ಅಲ್ಲಲ್ಲಿ ನೀ ಹೋದ್ರೆ ಏನಾಯ್ತು? ನನ್ನ ತಂಗಿಗೆ ಏನು ವರ ಕಡಿಮೆ? ನಾನೀ ಅಂತರ ಮದುವೆ ಆಗ್ತೀನಿ. ಏ ಧರ್ಮ, ನಿನಗ ಅವತ್ತೇ ಹೇಳಿದ್ದೆ, ಧರ್ಮ ಕರ್ಮಗಳ ಯುದ್ಧದಲ್ಲಿ ಗೆಲ್ಲೋದು ಧರ್ಮನೇ ಆಗಿರ್ಬೋದು, ಆದ್ರ ಕೊನೆಯ ಪ್ರವೇಶದವರೆಗೂ ಧರ್ಮದ ನೆತ್ತಿಯ ಮೇಲೆ ಕಾಲಿಟ್ಟು ಅಟ್ಟಹಾಸ ಮೆರೆಯೋದು ಈ ಶ್ರೀಕಾಂತ್ ಗೌಡನ ಕರ್ಮಾನೇ ಅಂತ.